Yes, rolling. Already ನಾನು 8 ಚಿತ್ರವನ್ನು ನಾನು ಡೈರೆಕ್ಟ್ ಮಾಡಿದ್ದೇನೆ.
ಹಾ
ಸೊ ಇದು 9th film.
ಹಾ, ಹೇಗಾಯ್ತು ಇವತ್ತು ನಿಮಗೆ?
ಇದು ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್, ತುಂಬಾ ಒಳ್ಳೇದಾಯ್ತು.
ಹಾ,
ನಿನ್ನೆ ಕೂಡ ಶೂಟ್ ಇತ್ತು, ಸೊ ಇದು ಸಮಥಿಂಗ್ ಡಿಫ್ರೆಂಟ್ ಅಂತ ಫೀಲ್ ಆಯ್ತು.
ಹೌದು, ಗುಡ್. ಇವಳು ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದ ಅಂತ.
ನಾವು
ಹೆಸರೆಂತದು? ಅರುಣಿತಾ. ಚಿತ್ರೀಕರಣ ಹಾ ಗಮ್ಮತ್ತಾಯ್ತಾ?
ಒಳ್ಳೇದಾಯ್ತು, ಗಮ್ಮತ್ತಾಯ್ತು.
ನೋಡಿ, ನಮ್ಮ ಇಂದಿನ ಕಿರುಚಿತ್ರದ ನಾಯಕಿ ಇಲ್ಲಿದ್ದಾಳೆ. ಏ ಟೀ ಬ್ರೇಕ್ ಎಲ್ಲ ಏನು ಕಲ್ತಿ ಇವತ್ತು ನೀನು ಇದ್ರಲ್ಲಿ?
ಚೆನ್ನಾಗಿತ್ತು. ಇದು ಆಕ್ಟಿಂಗ್ ಹೇಗೆ ಮಾಡೋದಂತ ಎಲ್ಲ ಕಲ್ತಿದ್ದೀವಿ.
ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ Kumar Kc 85 ಚಾನೆಲ್ಗೆ ಸುಸ್ವಾಗತ. ಇಂದಿನ ವಿಶೇಷತೆ ಏನಂತ ಹೇಳಿದ್ರೆ, ನನ್ನ ಆಪ್ತ ಸ್ನೇಹಿತ ಗಣೇಶ್ ಕಂಡ್ಲೂರ್ ಅವರು ಒಂದು ಶಾರ್ಟ್ ಮೂವಿ ಅಂದರೆ ಕಿರುಚಿತ್ರ ಮಾಡ್ತಿದ್ದಾರೆ. ಉಡುಪಿಯಲ್ಲಿ ಸಾಧಾರಣವಾಗಿ ಕಿರುಚಿತ್ರ ಮಾಡುವವರು ಕೆಲವೇ ಬೆರಳೆಣಿಕೆಯವರಿದ್ದಾರೆ. ಅದರಲ್ಲಿ ಇವರು ಸಹ, ಇವರೊಬ್ಬ ಅದ್ಭುತ ರೈಟರ್ ಹಾಗೂ ಡೈರೆಕ್ಟರ್ ಆಗಿದ್ದು ಇಂದಿನ ಈ ಒಂದು ಕಿರುಚಿತ್ರದ ಉಸ್ತುವಾರಿಯನ್ನು ಅವರು ವಹಿಸ್ಕೊಂಡಿದ್ದಾರೆ. ನೋಡೋಣ, ಅವರೊಂದು ಮನೆಯಲ್ಲಿ ಈಗ ಶೂಟಿಂಗ್ ಆಗ್ತಿದೆ, ಅಲ್ಲಿ ಇಂದಿನ ಒಂದು ಕಿರುಚಿತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಈ ಮನೆಯಲ್ಲಿ ಇಂದಿನ ಶೂಟಿಂಗ್ ನಡೀತಿದೆ. ಇದು ಶಾರದಾ ಎನ್ನುವಂಥ ಮನೆ.
ಅಮ್ಮಿ ತಿಂತೀನಿ ತಿನ್ನಿ ಬರೋದು.
ಈ ಮನೆಯಲ್ಲಿ ಇಂದಿನ ಶೂಟಿಂಗ್ ನಡೀತಿದೆ, ಎಲ್ಲರೂ ಬಂದಿದ್ದಾರೆ. ಅದೇ ರೀತಿ ನಮ್ಮ ಗಣೇಶ್ ಕಂಡ್ಲೂರವರು. ನಮಸ್ತೆ ಗಣೇಶ್ ಕಂಡ್ಲೂರವರೇ, ಹೇಗಿದ್ದೀರಿ?
ನಮಸ್ತೆ. ಹಾಂ, ಆರಾಮ.
ಹೇಗೆ ಇಂದಿನ ಒಂದು ನಿಮ್ಮ ಕಿರುಚಿತ್ರದ ಬಗ್ಗೆ ನಮ್ಗೊಂದು ಸ್ವಲ್ಪ ತಿಳಿಸಿದ್ರೆ ಒಳ್ಳೆ ಇತ್ತು.
ಅದೇ ಆಲ್ರೆಡಿ ನಾನು 8 ಚಿತ್ರವನ್ನು ನಾನು ಡೈರೆಕ್ಟ್ ಮಾಡಿದ್ದೇನೆ.
ಹಾ
ಸೊ ಇದು 9th film.
ಹಾ
ರೀಸೆಂಟ್ಲಿ ನಾವು ಮಾಡಿದ್ದು ಯಕ್ಷಗಾನದ ಒಂದು ರಾತ್ರಿ, ಕಂದ ಮತ್ತು ನಿವೃತ್ತಿ, ಇದು 3 ಮಾಡಿದ್ದು.
ಹಾ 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 ಹಾ
ಇದೀಗ 9th film ಇದು ನಮ್ಮದು, ಅಭಿನಯ ಅಂತ.
ಹಾ ಹಾ
ಇದು ಕಾಲೇಜ್ ಸ್ಟೂಡೆಂಟ್ಸ್, ವಿದ್ಯಾರ್ಥಿನಿ ಮತ್ತು ಒಂದು ಲೆಕ್ಚರ್ ನಡುವೆ ನಡೆಯುವಂಥ ಒಂದು ಕತೆ.
ಹಾ ಹಾ ನಡೆದಂಥ ಕತೆ. ಇದನ್ನು ನಾವು ಆದ ಮೇಲೆ ಬಿಡುಗಡೆಗೊಂಡಾಗಲೇ ನೋಡ್ಬೇಕಂತ ನಿಮ್ಮ ಒಂದು ಇದು ಬಹಳ ಖುಷಿ ಆಯ್ತು.
ಹಾಂ, ಹೌದೌದು.
ಇವರೆಲ್ಲ ಇಂದಿನ ಆಕ್ಟರ್ನವರ?
ನಟಿಯರು ಇವರು ವಿದ್ಯಾ ಅಂತ ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ.
ಹಾ ಹಾ, ಹೌದಾ?
ಹಾಂ, ಆಮೇಲೆ ಅವಳು 3ನೇ ಚಿತ್ರ,
ವೆರಿ ಗುಡ್. ಮೂರನೇ ಚಿತ್ರ, ವೆರಿ ಗುಡ್.
ಶರ್ವಾಣಿ ಅಂತ,
ಹಾ
ತುಂಬ ಬ್ರಿಲಿಯಂಟ್ ಆ್ಯಕ್ಟ್ರೆಸ್ ಅವಳು. ಹಾಂ, ಆಮೇಲೆ ಅವರ ಅಮ್ಮ ಅವರು, ಅವರು ನನಗೆ ಡೈಲಾಗ್ ಬರೀಲಿಕ್ಕೆಲ್ಲ ತುಂಬ ಹೆಲ್ಪ್.
ಹಾ, ವೆರಿ ಗುಡ್. ಆಗಲಿ. ಹೌದಾ? ನಮಸ್ತೆ ನಮಸ್ತೆ. ಅವ್ರು ಹೆಲ್ಪ್ ಮಾಡಿದಾರಾ?
ಹಾಂ,
ಓ, ಭಾಳ ಸಂತೋಷ, ಭಾಳ ಸಂತೋಷ. ನಿಮ್ಮ ಟೀಮ್ ವರ್ಕ್ ಭಾಳ ಒಳ್ಳೇದಿದೆ. ಅದೇ ರೀತಿ ಇವರು ಯಾರು ಕರ್ನಾಟಕದವರು?
ಇವರು ಶಶಿ, ನಿಮ್ಗೆ ಗೊತ್ತಿರಬೇಕಲ್ಲ, ನನ್ನ ಎಲ್ಲ ಚಿತ್ರದಲ್ಲಿದ್ದಾರೆ ಅವರು, ಶಶಿಭೂಷಣ್ ಕಿಣಿ ಅಂತ.
ಹೌದು, ಇವರು ಸಹ ನನ್ನ ಆತ್ಮೀಯರು, ಬಹಳಷ್ಟು ಸಂತೋಷ.
ತಿಕ್ಕ ಹೆಸರು ತಿಕ್ಕ
ಅದೇ ರೀತಿ ನಮ್ಮ ಇಂದಿನ ಇದರಲ್ಲಿ ಇವರು ಇದ್ದಾರಾ?
ಹೌದು, ಇವಳು ಇದ್ದಾಳೆ.
ಹೌದಾ?
ಹಾಂ, ನಾವು
ವೆರಿ ಗುಡ್. ಇವಳು ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದ ಅಂತ. ಹೆಸರೆಂತದು? ಅರುಣಿತಾ.
ಅರುಣಿತಾ ಕಾರ್ನಾಡ್.
ವೆರಿ ಗುಡ್, ಅರುಣಿತಾ ಅವರಿದ್ದಾರೆ. ಮತ್ತೆ
ಇವಳು ನನ್ನ ಫಸ್ಟ್ ಟೈಮ್ ಫಿಲ್ಮ್, ನನ್ನ ಪ್ರಕಾರ ಕ್ಯಾಮರಾ ಫೇಸ್ ಮಾಡ್ತಿದ್ದಾರೆ ಫಸ್ಟ್ ಟೈಮ್.
ಹೌದಾ?
ಹಾಂ,
Very good, very good. ಮೇಲೆ ಒಂದು ನಿಮಿಷ.
ಇವಳು
ಹಾಂ, ಯಾರು ಫಿಫ್ತ್ ಸ್ಟ್ಯಾಂಡರ್ಡ್?
ಇಬ್ಬರು.
ಹಾಂ, ಇಬ್ಬರು ಫಿಫ್ತ್ ಸ್ಟ್ಯಾಂಡರ್ಡ್, ಇಬ್ಬರು ಫಿಫ್ತ್ ಸ್ಟ್ಯಾಂಡರ್ಡ್.
ಹಾಂ, ಹೌದು.
ಅದೇನು ಇದು ಸಣ್ಣದ ದೊಡ್ಡದು?
ಮತ್ತೆ ನಮ್ಮ ಇವರು
ಅವರು ವೀಣಾ ಪಡಿಯಾರ್ ಅಂತ, ಅವ್ರು ನಮ್ಮ ಈ ಮನೆಯ ಓನರ್ ಅವರು, ನಮ್ಮ ಫ್ಯಾಮಿಲಿ ಫ್ರೆಂಡ್.
ಹಾ ಓನರ್ ಅವರು. ಹಾ ಹಾ
ನನ್ನ ಎರಡನೇ ಫಿಲ್ಮ್ ಇದು ಇಲ್ಲಿ ನಾವು ಶೂಟ್ ಮಾಡ್ತಾ ಇರೋದು.
ಹಾ ಈ ಮನೆಯಲ್ಲಿ ಆಗ್ಲಿ ಆಗ್ಲಿ, ಈ ಮನೆ ಓನರ್ ರೋಲಲ್ಲೇ ಮಾಡ್ತಾ ಇದ್ದಾರೆ.
ತುಂಬ ಸಹಕಾರ. ಹೌದು
ಬಹಳ ಸಂತೋಷ, ಬಹಳ ಖುಷಿ ಆಯ್ತು.
ಹೌದು, ಅವರೇ ಭೂಷಣ್ ಅವರ ತಾಯಿಯ ರೋಲ್ ಮಾಡ್ತಾ ಇರೋದು.
ಹಾ, ಅವರು ತಾಯಿ ರೋಲ್ ಮಾಡ್ತಿದ್ದಾರೆ.
ಹೌದು,
ಆಗ್ಲಿ ಏನಾಗ್ಲಿ ಗಣೇಶ್ ಕಂಡ್ಲೂರವರೇ, ನಿಮ್ಮ ಇಂದಿನ ಕಿರುಚಿತ್ರ ಒಳ್ಳೇದಾಗಿ ಆರಂಭ ಆಗ್ಲಿ ಅಂತೇಳಿ ನಾನು ಶುಭ ಹಾರೈಸ್ಕೊಂಡು ನೋಡುವ ಮುಂದಿನ ಸಂಚಿಕೆ ನಾವು ನೋಡ್ತಾ ಇರೋದು, ಆಯ್ತಾ?
thank you.
ಎಲ್ಲ ಬರ್ತಿದ್ದಾರೆ. ನಮ್ಮ ಕ್ಯಾಮರಾಮನ್ ಅವರು ಬಂದರು. ಅದೇ ರೀತಿ ಇಂದಿನ ಕಿರುಚಿತ್ರದ ಕ್ಯಾಮರಾಮ್ಯಾನ್ ನಮ್ಮ ಆತ್ಮೀಯರು ಇವರೆಲ್ಲ ಬರ್ತಾ ಇದ್ದಾರೆ. ನೀವು ಇಲ್ಲಿ ಕಾಣ್ತಿದ್ದೀರಿ. ಈಗ ಕೆಲವೇ ಕ್ಷಣದಲ್ಲಿ ಶೂಟಿಂಗ್ ಶುರು ಆಗ್ತದೆ. ಅದೇ ರೀತಿ ನಮ್ಮ ತಂಡದ ಇನ್ನೊಬ್ರು ಮಂಜುನಾಥ್ರವರವರ ಆಗಮನ ಆಗಿದೆ. ಹಾಯ್ ಮಂಜ. ಅದೇ ರೀತಿ ಇಂದಿನ ಕಿರುಚಿತ್ರಕ್ಕೆ ಪ್ರಸಾದ ನೀಡಿದ ನನ್ನ ಆತ್ಮೀಯ ಸ್ನೇಹಿತರು ಪ್ರಕಾಶ್ ಕುಂದರ್ ಹೇಳಿ, ಇವರನ್ನು ನೀವು ನೋಡಿದ್ದೀರಿ. ಒಬ್ಬ ಉತ್ತಮ ಪ್ರಸಾದನ ಕಲಾವಿದರು, ಇವರು ಸಹ ಈಗ ಬಂದಿದ್ದಾರೆ. ಬನ್ನಿ ಪ್ರಕಾಶ್ ಅವರೇ. ಈಗಾಗಲೇ ಕಿರುಚಿತ್ರದ ಎಲ್ಲ ತಯಾರಿ ನಡೀತಿದೆ. ಈಗ ನಮ್ಮ ಪ್ರಸಾದನಕಾರರು ಬಂದಿದ್ದಾರೆ. ಅದೇ ರೀತಿ ಇಲ್ಲಿ ಕ್ಯಾಮರಾಮನ್ ಅವರು ಸಹ ಬಂದಿದ್ದಾರೆ. ನೀವಿಲ್ಲಿ ಕಾಣ್ಬೋದು, ಇದು ಎಲ್ಲ ಚಿತ್ರಣಕ್ಕೆ ರೆಡಿಯಾದಂಥದ್ದು ಈ ಜಾಗಗಳು. ಈಗ ತಾನೇ ಎಲ್ಲ ತಯಾರಿ ಆಗ್ತಿದೆ. ಅದೇ ರೀತಿ ಇಂದಿನ ಕಿರುಚಿತ್ರದಲ್ಲಿ ನಟನೆ ಮಾಡುವಂತಹ ತಾಯಿಯ ಪಾತ್ರ ಇವರು ಮಾಡ್ತಿದ್ದಾರೆ. ಇವರ ಪ್ರಸಾದನವನ್ನ ನಮ್ಮ ಪ್ರಕಾಶ್ ಅವರು ಶುರು ಮಾಡಿದ್ದಾರೆ. ಈಗಾಗಲೇ ಪ್ರಸಾದನ ಶುರುವಾಗಿದೆ. ಅದೇ ರೀತಿ ಇಲ್ಲೆಲ್ಲರೂ ಕಿರುಚಿತ್ರದ ಶೂಟಿಂಗ್ ಆಗಿ ಕಾಯ್ತಿದ್ದಾರೆ. ಗಣೇಶ್ ಕಂಡ್ಲೂರವರು ಮುಂದಿನ ಚಿತ್ರಕ್ಕಾಗಿ ಎಲ್ಲ ತಯಾರಿಯನ್ನು ಮಾಡ್ತಿದ್ದಾರೆ. ನೋಡಿ, ಇಂದಿನ ಚಿತ್ರೀಕರಣವನ್ನ ರಿದ್ದಿ ಕ್ರಿಯೇಷನ್ನ ಅವಿನಾಶ್ ಅವರು ಮಾಡ್ತಿದ್ದಾರೆ. ಹಾಯ್ ಅವಿನಾಶ್, ಹೇಗಿದ್ದೀರಿ? ಹಾ, ಒಳ್ಳೇದಾಗ್ಲಿ ಇವತ್ತಿನ ಚಿತ್ರೀಕರಣ. ಅದೇ ರೀತಿ ಅವರೊಂದಿಗೆ ಶಶಿ ಅವರಿದ್ದಾರೆ. ನಮಸ್ತೆ ಶಶಿ ಅವರೇ. ಇವರೆಲ್ಲ ಬಹಳ ಅತ್ಯುತ್ತಮ ಎಡಿಟರ್ ಇವರೆಲ್ಲ. <laughs> ಬಹಳ ಸುಂದರವಾದಂಥ ಚಿತ್ರೀಕರಣ ಇವತ್ತು ಆಗ್ತಾ ಇದೆ. ನೋಡೋಣ, ಇಲ್ಲಿ ಪ್ರಸಾದನ ಆಗ್ತಾ ಇದೆ. ತಾಯಿ ಪಾತ್ರದ ಈಕೆಯ ಪ್ರಸಾದನ ಮುಕ್ತಾಯಗೊಂಡಿದೆ. ನಮ್ಮ ಪ್ರಕಾಶ್ ರವರು ಪ್ರಸಾದನವನ್ನು ಮಾಡಿ ಮುಕ್ತಾಯಗೊಳಿಸಿದ್ದಾರೆ. ಅದೇ ರೀತಿ ಗಣೇಶ್ ಕಂಡ್ಲೂರವರು ನಿರ್ದೇಶನ ನೀಡುತ್ತಿದ್ದಾರೆ ಇಲ್ಲಿ. ಅದೇ ರೀತಿ ನಮ್ಮ ನಾಯಕ ನಟ ಭೂಷಣ್ ಅವರು ಮುಂದಿನ ಪ್ರಸಾದನಕ್ಕೆ ರೆಡಿ ಆಗ್ತಿದ್ದಾರೆ.
Rolling, action.
ನೋಡವ್ವ, ಮುಖ್ಯ ಪ್ರಾಣ ಹತ್ರ ಬಹಳ ಬುದ್ಧಿವಂತ. ಅವನಾಗೆ ರಾಮು.
ಅವ್ನು ಮದುವೆ ಆಗಿಲ್ಲ, ಆರಾಮಾಗಿದ್ದಾನೆ.
ಎಲ್ಲ ನೋಡ್ತಿದ್ರಿ ಇಂದಿನ ಕಿರುಚಿತ್ರದ ಎಲ್ಲರೂ ಕಿರುಚಿತ್ರದ ಬಗ್ಗೆ ಮಾತಾಡ್ತಿದ್ದಾರೆ, ಎಲ್ಲ ಆಗ್ತಾಯಿದೆ. ಗಣೇಶ್ ಅವರು ಡೈರೆಕ್ಷನ್ ಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ನೋಡಿ, ಇಬ್ಬರು ಚಿಂಟರ್ ಬಂಟರ್ಗಳ ಮೇಕಪ್ ಆಗ್ತಿದೆ. ಎಂತ ಮಾಡ್ತೀಯ ನೀನು ಇವತ್ತು? ಅಯ್ಯೋ ದೇವ, ಆ್ಯಕ್ಟಿಂಗ್ ಉಂಟಾ? ಆ್ಯಕ್ಟಿಂಗ್ ಮಾಡ್ತೀಯಾ? Very good. ನೋಡಿ, ನಮ್ಮ ಇಂದಿನ ಕಿರುಚಿತ್ರದ ನಾಯಕಿ ಇಲ್ಲಿದ್ದಾಳೆ. ಏ
ಏನ್ ಮಗ, ಭಾರಿ ಖುಷಿಯಾಗಿದ್ದೀಯಾ?
ನೋಡ್ತಿದ್ರಲ್ಲ, ಈಗ ಈ ಶೂಟಿಂಗ್ನ ನಡುವೆ ಒಂದು ಟೀ ಬ್ರೇಕ್ ಇದೆ. ಎಲ್ಲರೂ ಟೀ ಬ್ರೇಕಿಗೆ ಹೋಗಿದ್ದಾರೆ, ನೋಡೋಣ. Tea break. ಹಾ ಪಾನಿ ಪಾನಿ.
ಬನ್ನಿ ಬನ್ನಿ. ನಾನ್ ಮಾರಿದ್ದೇನಾ? ತಗೋ.
ಇವತ್ತಿನ ಒಂದು ದಿವಸದ ಒಂದು ಶೂಟಿಂಗ್ ಮುಗ್ದಿದೆ. ಈಗ ನಾಳೆ ಪುನಃ ಶುರು ಆಗ್ತದೆ, ನೋಡೋಣ.
ಸ್ನೇಹಿತರೆ, ಈಗ ಎರಡನೇ ದಿವಸದ ಶೂಟಿಂಗ್ ನಡೀತಾ ಇದೆ ಗಣೇಶ್ ಮಂಗಳೂರು ಅವ್ರದ್ದು. ಈಗ ತಾನೇ ಬೆಳಿಗ್ಗೆ ನಾವೆಲ್ಲ ಇಲ್ಲಿ ಶಾಲೆಯಲ್ಲಿ ಬಂದು ಸೇರಿದ್ದೇವೆ. ಎಲ್ಲ ಬಂದಿದ್ದಾರೆ. ಇಲ್ಲಿ ನೀವು ಕಾಣ್ತಿದ್ರೆ ನಮ್ಮ ಎಲ್ಲ ಸ್ನೇಹಿತರ ಮಕ್ಕಳು ಇದರಲ್ಲಿ ಭಾಗವಹಿಸಿದ್ದಾರೆ ಸ್ಟೂಡೆಂಟ್ ಆಗಿ. ಹಾಗೆ ಇವತ್ತೆಲ್ಲ ನನ್ನ ಸ್ನೇಹಿತರು ಬಂದಾರೆ, ಕಾಣ್ಬೋದು ನೀವು. ನೋಡಿ, ಇವತ್ತೆಲ್ಲ ಪೇರೆಂಟ್ಸ್ನವ್ರು ಬಂದಾರೆ. ಇವರು ನಮ್ಮ ಆತ್ಮೀಯ ಸ್ನೇಹಿತರು ಉದಯ್ ಹಾಗೂ ಅವರ ಪತ್ನಿ ಹಾಗೂ ನಿನ್ನೆಯ ನಾಯಕ ನಟ ಭೂಷಣ್ ಅವರಿದ್ದಾರೆ. ಅದೇ ರೀತಿ ಇಲ್ಲಿ ಎಲ್ಲ ಬಂದಿದ್ದಾರೆ ಮಕ್ಕಳೆಲ್ಲ, ನೀವು ಕಾಣ್ತಿದ್ರಿ. ಇವ ಮಳೆ ಬರ್ತಾ ಉಂಟು ಹೊರಗಡೆ, ಆದರೂ ಆ ಮಳೆಯನ್ನು ಲೆಕ್ಕಿಸದೆ ಎಲ್ಲ ಬಂದಿದ್ದಾರೆ. ಅದೇ ಖುಷಿ ಆಗ್ತದೆ. ಮಕ್ಕಳ ಇಂಟ್ರೆಸ್ಟ್ ಆಗಲಿ ಅಥವಾ ಇಂದಿನ ಒಂದು ಕಿರುಚಿತ್ರದ ಬಗ್ಗೆ ಒಂದು ಏನೊಂದು ಅಭಿಮಾನ ಆಗಲಿ, ಇದೆಲ್ಲ ನಮಗೆ ಬಹಳ ಖುಷಿ ಕೊಡ್ತಾ ಇದೆ. ನಮಗಿಂದು ಸ್ಥಳಾವಕಾಶ ಒದಗಿಸಿದಂತಹ ಹೆಡ್ ಮಾಸ್ಟ್ರು ಇದ್ದಾರೆ ಇಲ್ಲಿ. ನಮಸ್ತೆ ಸರ್, ಹಿಂದಿನ ಒಂದು ಸ್ಥಳಾವಕಾಶ ಕೊಡ್ತಿದ್ದೀರಿ ನೀವು, ಅದಕ್ಕೆ ನಮ್ಮ ವತಿಯಿಂದ ತುಂಬ ತುಂಬ ಧನ್ಯವಾದಗಳು. ಇವತ್ತು ನೀವು ಇಲ್ಲಿ ಒಂದು ಕಿರುಚಿತ್ರ ಮಾಡಲಿಕ್ಕೋಸ್ಕರ ಒಂದು ಚಾನ್ಸ್ ಕೊಟ್ಟಿದ್ದೀರಿ, ಅದಕ್ಕೋಸ್ಕರ ನಿಮಗೆ ನಮ್ಮ ತಂಡದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ. ನೋಡಿ, ಇಲ್ಲೆಲ್ಲ ಮಕ್ಕಳು ಸೇರಿದ್ದಾರೆ, ಎಲ್ಲ ಈಗಾಗಲೇ ಬಂದಾಗಿದೆ. ಟೀಚರ್ ಅವರು ಹಾಗೂ ಮಕ್ಕಳು ಎಲ್ಲ ಇಲ್ಲಿ ಸೇರಿದ್ದಾರೆ. ನೀವು ಇಲ್ಲಿ ಕಾಣ್ತಿದ್ರೆ ಇನ್ನೂ ಬರ್ಲಿಕ್ಕಿದ್ದಾರೆ ಎಲ್ಲ, ನೋಡೋಣ, ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಎಲ್ಲ ಮಕ್ಕಳು ಬಹಳ ಆತುರದಿಂದ ಕಾತರದಿಂದ ಬಂದಿದ್ದಾರೆ ಇಂದಿನ ಕಿರುಚಿತ್ರದಲ್ಲಿ ಭಾಗವಹಿಸಿ. ಗಣೇಶ್ ಅವರೇ ನಮಸ್ತೆ. ಇಂದಿನ ಶೂಟಿಂಗ್ ನಿಮ್ದು ಆಗಬೇಕು, ಮಳೆಯಿಂದಾಗಿ ಸ್ವಲ್ಪ ಲೇಟ್ ಆಯ್ತಾ ಅಂತಲ್ಲ ಬರೋದು. <laughs> ಆಗ್ಲಿ, ಈಗ ಶುರು ಮಾಡುವ ನಾವು. ಬರ್ತಾರೆ ಬರ್ತಾರೆ.
ಇಲ್ಲೆಲ್ಲ ಬಂದಿದ್ದಾರೆ, ನೀವು ಕಾಣ್ತಿದ್ರಿ. ಇವರು ನೋಡಿ ನಮ್ಮ ಗಣೇಶ್ ಕಣ್ಣೂರ್ನವರ ಧರ್ಮದ ಪತ್ನಿ, ಧರ್ಮದ ಪತ್ನಿ. <laughs> ನಮಸ್ಕಾರ ಭಾರತಿ ಅವರೇ, ಹೇಗಿದ್ದೀರಿ? ಹೇಗೆ ಇಂದಿನ ಒಂದು ಕಿರುಚಿತ್ರ ನಿಮ್ಮ ಪತಿಯವರು ಮಾಡ್ತಿದ್ದಾರೆ, ಹೌದು. ನಿಮ್ಮದೆಲ್ಲ ಸಹಕಾರ ಹಿಂದಿನಿಂದ ನಿಂತು ಅಲ್ವಾ? ಒಳ್ಳೇದಾಗ್ಲಿ ಅಲ್ವಾ? ಇವರೆಲ್ಲ ಭಯಂಕರ ಸಹಕಾರ. ನಿನ್ನೆ ಇವಳು ತುಂಬಾ ಚೆನ್ನಾಗಿ ನಟನೆ ಮಾಡಿದಾಳೆ, ತುಂಬಾ ಒಳ್ಳೆ ಆಗಿದೆ. ಒಂದು ಕೂಗಿದಾಳೆ, ಕಣ್ಣಲ್ಲಿ ನೀರೇ ಬರಲಿಲ್ಲ. ಬೆಳಗಿನ ಬಂದವರಿಗೆ ಎಲ್ಲರಿಗೂ ಉಪಹಾರದ ವ್ಯವಸ್ಥೆಯೂ ಮಾಡಿದ್ದಾರೆ ಕಣ್ಣೂರವರು. ನೋಡಿ ಇಲ್ಲಿ ಕಾಣ್ತಿದ್ರೆ ನೀವು. ಈಗ ತಾನೇ ನಮ್ಮ ರಾಜಗೋಪಾಲ್ ಶೇಟ್ ಅವರು ಸಮೇತ ಬಂದಿದ್ದಾರೆ. ಇವರು ಒಬ್ಬ ಉತ್ತಮ ನಟ, ನಮ್ಮ ತುಂಬಾ ಆತ್ಮೀಯರು. ನಮಸ್ತೆ ಶೇಟ್ ಅವರೇ, ನಮಸ್ತೆ. ಮಳೆ ಅಲ್ವಾ? ಸಿಕ್ಕಾಪಟ್ಟೆ ಮಳೆ ಆದ್ರೂ ಸಹ ಅದನ್ನು ಲೆಕ್ಕಿಸದೆ ಬಂದು ಕೊನೆಗೂ ಇಲ್ಲಿ ಸೇರಿದ್ದಾರೆ. ಊಟ ನೋಡೋಣ, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಶುರು ಆಗ್ತದೆ. ಈಗ ಬಂದವರಿಗೆಲ್ಲ ಉಪಹಾರ ಎಲ್ಲ ಮಾಡಿ ನಂತರ ಶೂಟಿಂಗ್ ಅನ್ನ ಶುರು ಮಾಡೋ ಸಂಭವ ಇದೆ. ನೋಡೋಣ ಇಂದಿನ ಶೂಟಿಂಗ್ನ ಒಂದು ಚಂದವನ್ನ ನಾವು ಕಾಣೋಣ.
Dear students, in the previous class I had given an introduction to human excretory system. Can any one of you tell me which are the in human body? Very good. See?
Yes, rolling.
ನಾನೀಗ DVG ಅವರು ಬರೆದಂತಹ ಒಂದು ಪದ್ಯವನ್ನ ವಿವರಿಸ್ತಾ ಇದ್ದೇನೆ. DVG ಅನ್ನುವರ ಪೂರ್ಣ ಹೆಸರೇನು ಗೊತ್ತಾ?
ಮಧ್ಯಾಹ್ನದವರೆಗೆ ದಿನ ಒಂದು ಶೂಟಿಂಗ್ ಆಯಿತು. ಈಗ ಊಟಕ್ಕೆ ಎಲ್ಲ ಬಿಟ್ಟಿದ್ದಾರೆ, ಎಲ್ಲ ಊಟದ ವ್ಯವಸ್ಥೆ ಆಗಿದೆ. ನೋಡೋಣ ಈಗ ಒಂದು ಊಟದ ಸಮಯ.
All together we will be studying under a subject called as psychology. Clear?
Rolling.
Satyam Shivam Sundaram.
ಇವತ್ತೆಲ್ಲ ಇವರೆಲ್ಲ ಶೂಟಿಂಗ್ ಮಾಡಿಕೊಂಡು ಹೊರಡ್ತಿದ್ದಾರೆ. ಇವರೆಲ್ಲ ಬಹಳ ಉತ್ತಮವಾದಂಥ ಅಭಿನಯವನ್ನು ಮಾಡಿದ್ದಾರೆ. ನೀವಿಲ್ಲಿ ಕಾಣ್ತಿದ್ರೆ ಇವರು ರಶ್ಮಿ ಅವರಾಗಲಿ, ನಮ್ಮ ಮೇಡಮ್ ಆಗಲಿ, ಇವರೆಲ್ಲ ಸುಂದರವಾದ ಅಭಿನಯದಿಂದ ಇಂದಿನ ಶೂಟಿಂಗ್ ಮುಕ್ತಾಯಗೊಂಡಿದೆ. ನೋಡಿ, ಇವರೆಲ್ಲ ಮಕ್ಕಳು ಇಂದು ಶೂಟಿಂಗ್ನಲ್ಲಿ ಭಾಗವಹಿಸಿದವರು. ನಮ್ಮ ಶೂಟಿಂಗ್ ಸಮೇತ ನೆಕ್ಸ್ಟ್ ಶೂಟಿಂಗ್ ಹೋಗ್ತಾ ಇದ್ದಾರೆ. ನೀವಿಲ್ಲಿ ಕಾಣ್ತಿದ್ದೀರಿ. ಇವರೆಲ್ಲ ಇವತ್ತು ಇಲ್ಲಿ ಆಕ್ಟಿಂಗ್ ಮಾಡಿದವರು. ಹೇಗಾಯ್ತಾ ನಿಂದು ಆಕ್ಟಿಂಗ್ ಇದ್ದಿದ್ದೆಲ್ಲ?
ಚೆನ್ನಾಗಿತ್ತು.
ಏನು ಕಲ್ತಿ ಇವತ್ತು ನೀನು ಇದ್ರಲ್ಲಿ?
ಇದು ಆಕ್ಟಿಂಗ್ ಹೇಗ್ ಮಾಡೋದಂತ ಎಲ್ಲ ಕಲ್ತಿದೀವಿ.
ಮತ್ತೆಲ್ಲ ಖುಷಿ ಆಯ್ತಾ ತಂಡದಿಂದ?
ಫುಲ್ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತಾ?
ಹಾ.
ನಿನಗೆ ಹೇಗಾಯ್ತಾ? ಅವನಿಗೆ ಕೊಡು.
ನನಗೂ ತುಂಬ ತುಂಬ ಖುಷಿ ಆಯ್ತು, ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೇನೆ.
ಎಲ್ಲ ಒಂದು ಹೇಗೆ ಮಾಡುದು ಸಿನಿಮಾದಲ್ಲಿ ಅಂತ ಹೇಳಿ ಗೊತ್ತಾಯ್ತಾ?
ಹಾಂ, ಗೊತ್ತಾಯ್ತು.
ವೆರಿ ಗುಡ್, ತುಂಬಾ ಚೆನ್ನಾಗಿ ಮಾಡಿದೆ ಆಯ್ತಾ?
ಹಾಂ ಸರಿ.
Yes, thank you. Yes, ಹೇಗಾಯ್ತಾ ಇವತ್ತಿದೆಲ್ಲ ನಿಮ್ಗೆ ಚಿತ್ರೀಕರಣ?
ಒಳ್ಳೇದಾಯ್ತು, ಗಮ್ಮತ್ತಾಯ್ತು.
ಗಮ್ಮತ್ತಾಯ್ತಾ? ಎಂತ ಕಲ್ತ್ರಿ ಇವತ್ತು ಆಕ್ಚುಲಿ ನೀವು ಒಂದು ಚಿತ್ರೀಕರಣದಲ್ಲಿ?
ಇವತ್ತು
ಅದೇ ಕ್ಲಾಸಲ್ಲಿ ಆಗುವ.
ಹಾ, ಅಂದ್ರೆ ಹೇಗೆ ನಾವು ಚಿತ್ರೀಕರಣದಲ್ಲಿ ಭಾಗವಹಿಸುವುದು ಅಲ್ವಾ?
ಭಾಗವಹಿಸ್ಬೋದು ಹಾಗೆ ಎಲ್ಲ.
ನಿಮಗೆಲ್ಲ ಮೊದಲೆಲ್ಲ ಮಾಡಿದ್ದೆ ನೀನು ಇದರಲ್ಲಿ?
ಇಲ್ಲ, ಫಸ್ಟ್ ಟೈಮ್.
ಇದೆಲ್ಲ ಫಸ್ಟಾ?
ಹಾ.
ನೀನು ಮಾಡಿದ್ಯಾನ? ಅವಳಿಗೆ ಕೊಟ್ಟು, ಅವಳಿಗೆ ಹತ್ತಿರ ಇಡಿ ಅದನ್ನು ಮೈಕನ್ನು.
ಇಲ್ಲ, ಫಸ್ಟ್ ಟೈಮ್.
ಫಸ್ಟ್ ಟೈಮಾ?
ಹಾ, ಫಸ್ಟ್ ಟೈಮ್.
ಹೇಗಾಯ್ತು, ಖುಷಿ ಆಯ್ತಾ ಅಥವಾ ಬೋರ್ ಆಯ್ತಾ?
ತುಂಬಾ ಖುಷಿ ಆಯ್ತು. ಖುಷಿ ಆಯ್ತು. ಕೆಲವೊಂದು ಟೈಮ್ ಎಲ್ಲ ಸೊ ಫನ್ನಿ ಆಗಿತ್ತು.
ಅಲ್ವಾ? ತುಂಬಾ ಫನ್ನಿ ಆಗಿತ್ತಲ್ಲ ಚಿತ್ರೀಕರಣ. ಮತ್ತು ಕಷ್ಟ ಎಷ್ಟು ಅಂತೇಳಿ ಗೊತ್ತಾಯ್ತಾ ಇವತ್ತು?
ಹೌದು.
ಅಲ್ವಾ? ಒಂದು ಸಣ್ಣ ದೃಶ್ಯ ಆದ್ರೂ ಸಹ ಎಷ್ಟು ಕಷ್ಟ ಇದೆ ಅಂತೇಳಿ ಗೊತ್ತಾಯ್ತಲ್ಲ?
ಹೌದು.
ಒಳ್ಳೆ ಖುಷಿ ಆಯ್ತಲ್ಲ? ಓಕೆ, ನಿಮ್ಗೆಲ್ಲ ಒಳ್ಳೇದಾಗ್ಲಿ.
ಸೊ
ನೀನು ಸ್ನೇಹಿತೆಯಾಗಿ ಭಾಗವಹಿಸಿದಲ್ಲ, ಹೇಗಾಯ್ತು ಇವತ್ತು?
ಹೌದು, ಇದು ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್, ತುಂಬಾ ಒಳ್ಳೇದಾಯ್ತು.
ಹಾ,
ನಿನ್ನೆ ಕೂಡ ಶೂಟ್ ಇತ್ತು. ಸೊ ಇದು ಸಮಥಿಂಗ್ ಡಿಫ್ರೆಂಟ್ ಅಂತ ಫೀಲ್ ಆಯ್ತು.
ಹೌದು ಅಲ್ವಾ?
ಸೊ ನಾನು ತುಂಬಾ ಜನನ ಮೀಟ್ ಆದೆ, ಸೋಷಲೈಸ್ ಆದೆ.
ಹಾ ಹಾ, ವೆರಿ ಗುಡ್.
ಸೊ ಇದೊಂದು ಎಕ್ಸ್ಪೀರಿಯನ್ಸ್ ನನ್ನ ಲೈಫಲ್ಲಿ.
ಹಾ, ಹೌದು, ಲೈಫ್ ಇದೊಂದು ಎಕ್ಸ್ಪೀರಿಯನ್ಸ್ ಅಲ್ಲ?
ಸೊ ಹೌದು ಹೌದು
ವೆರಿ ಗುಡ್. ಹೀಗೇನೆ ನಾವು ಸೋಷಿಯಲ್ ಇದರಲ್ಲಿ ನಾವು ಮಿಂಗಲ್ ಆಗ್ತಿದ್ರೆ ನಮ್ಮಂತ ಗುರುತಿಸ್ತಾರೆ ಅಂತ ಅನ್ನೋದಕ್ಕೆ ಇದೆಲ್ಲೊಂದು ಸಾಕ್ಷಿ ಆಯ್ತಾ?
ಹೌದು.
Thank you.
Thank you, thank.
Okay, ಹೇಗಾಯ್ತು ಇವತ್ತು ನಿಮಗೆ? ಖುಷಿ ಆಯ್ತಾ? ಏನ್ ಕಲ್ತ್ರಿ ನೀವು ಇವತ್ತು? ಅಂದ್ರೆ ಏನ್ ಕಲ್ತ್ರಿ ಅಂತ ಹೇಳಿದ್ರೆ, ಒಂದು ಶೂಟಿಂಗ್ ನಲ್ಲಿ ಎಷ್ಟು ಕಷ್ಟ ಉಂಟು, ಏನುಂಟು, ಹೇಗುಂಟು ಎಲ್ಲ ಗೊತ್ತಾಯ್ತಾ ಅಲ್ವಾ?
ಹಾ, ಟೇಕ್ಸ್ ತುಂಬಾ ತಗೊಳ್ಬೇಕಾಗ್ತದೆ.
ಹಾ, ಎಂತ ಅದು ಹತ್ತಿರ ಇಟ್ಕೊಂಡು ಹೇಳು, ನಂಗೆ ಕೇಳುದಿಲ್ಲ. ಎಂತದ್ದು ಹೇಳಿದ್ದು?
ಟೇಕ್ಸ್ ತುಂಬಾ ತಗೊಳ್ತಾರೆ.
ಹತ್ತಿರ ಇಟ್ಕೊಂಡು.
ಟೇಕ್ಸ್ ಅಂದ್ರೆ ಒಂದು ಆಕ್ಟಿಂಗ್ ಮಾಡುವಾಗ ಅದನ್ನ ಕಟ್ ಮಾಡಿ ಅದು ಪುನಃ ರೀಪ್ಲೇ, ಅದು ಪುನಃ ಪುನಃ ಟೇಕ್ ಮಾಡ್ತಾರೆ.
ಹಾ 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 ಅಲ್ವಾ? ನಿಮ್ಗೆ ಪಿಕ್ಚರ್ನಲ್ಲಿ ನೋಡೋ ಖುಷಿ ಆಗ್ತದಲ್ಲ, ಆದ್ರೆ ಇಲ್ಲಿ ಮಾಡುವಾಗ ಎಷ್ಟು ಕಷ್ಟ ಆಗ್ತದಲ್ಲ. ನಿಮ್ಮ ಟೀಚರ್ನವರು ಡೈಲಾಗ್ ಹೇಳುವಾಗ ಪಾಪ ಎಷ್ಟು ಸಲ ಹೇಳ್ಬೇಕಾಗ್ತದಲ್ಲ. ಇದುವೇ ಸಿನಿಮಾ ಅಂತ ಹೇಳೋದು. ಅದೇ ರೀತಿ ನಮ್ಮ ಜೀವನ ಸಹ, ನಾವು ಎಡವೆಡವಿ ಬೀಳ್ಬೇಕು, ಎಷ್ಟು ಸಲ ಬೀಳ್ತೇವೆ ಅಷ್ಟು ಸಲ ಕಲಿತಾ ಹೋಗ್ತೇವೆ. ಇದು ನಿಮಗೆಲ್ಲ ಪಾಠ ಆಯ್ತಾ? ಹಾ, ತುಂಬಾ ಖುಷಿ ಆಯ್ತು, ನೀವೆಲ್ಲ ಒಳ್ಳೆ ಮಾಡಿದ್ರಿ. ನಿಮ್ಮ ಜೀವನದಲ್ಲಿ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಓಕೆ, ಬಾಯ್. ಈಗೆಲ್ಲ ನೋಡ್ತಿದ್ರೆ ನೀವು ಮಕ್ಕಳೆಲ್ಲ ಯಾವ ರೀತಿಯಲ್ಲಿ ಖುಷಿಯಲ್ಲಿ ತಮ್ಮ ಒಂದು ಅನುಭವವನ್ನು ಹೇಳಿಕೊಂಡಿದ್ದಾರೆ ಅಂತ ಹೇಳಿದ್ರೆ, ಅದೇ ರೀತಿ ಈಗ ಒಂದು ಕೊನೆಯ ದೃಶ್ಯ ಆಗ್ತಾ ಇದೆ, ಸ್ಟಾಫ್ ರೂಮ್ ದೃಶ್ಯ. ನೋಡೋಣ ಇವರು ಸ್ಟಾಫ್ ರೂಮ್ ನಲ್ಲಿ ಏನ್ ಮಾಡ್ತಿದ್ದಾರೆ. ಸ್ಟಾಫ್ ರೂಮ್ ನ ದೃಶ್ಯ ಆಗ್ತಾ ಇದೆ ಇಲ್ಲಿ, ಕೊನೆಯ ದೃಶ್ಯ ಇದು ಇಂದಿನ. ಏನು ಗಣೇಶ್ ಅವರೇ, ಏನಾಗ್ಬೇಕಿತ್ತು?
ಇಲ್ಲ ಇಲ್ಲ, ಎಲ್ಲ ಚೆನ್ನಾಗಾಗಿದೆ ನಿಮ್ಮದು ಶೂಟಿಂಗ್ ಎಲ್ಲ.
ಹಾ, ಹೌದು, 2 ದಿವಸದಿಂದ ಶೂಟಿಂಗ್ ಆಗ್ತಿದೆ ನಿಮ್ದು.
ಎಲ್ಲರೂ ಒಳ್ಳೇದು ಮಾಡಿದ್ದಾರೆ. ಹೌದು ಹೌದು,
ಎಲ್ಲವನ್ನ ನಾನು ಕವರೇಜ್ ಮಾಡ್ತಿದ್ದೇನೆ. ಬಹಳ ಒಳ್ಳೆ ರೀತಿಯಲ್ಲಿ ಹೋಗ್ತಿದ್ದೆ.
Thank you, thank you.
ಇಲ್ಲಿ ಮಾಡಿದಂಥ ಆಕ್ಟರ್ಗಳಂತ ಎಲ್ಲ ಟೀಚರ್ಸ್ನ ಲೆಕ್ಚರ್ಸ್ ಆಕ್ಟ್ ಆಗಲಿ, ಟೀಚರ್ಸ್ನವರಾಗ್ಲಿ, ಇವರೆಲ್ಲ ಎಷ್ಟು ಅದ್ಭುತವಾದ.
Shailaja, ಈ ಮಕ್ಕಳಿದ್ದಾರೆ, ಇವರು ಇವರ ಮಗಳು
ಆ ಶೈಲಜಾ, ಹೌದು ಹೌದೌದು, ಇವರ ಮಗಳು,
ರಶ್ಮಿ ಕಲ್ಕೂರ ಅವರ ಮಗಳು
ಹೌದು, ಇವರೆಲ್ಲ ತುಂಬಾ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ ಇವತ್ತು. ಈಗ ಕೊನೆಯ ದೃಶ್ಯ, ನಮ್ಮ ಇವರಿದ್ದಾರೆ ಶೇಟ್ರವರು, ಅದೇ ರೀತಿ ನಮ್ಮ ಮೇಡಮ್ನವರು ಇಬ್ರು ಇದ್ದಾರೆ.
ಸೇಟಿದ್ದಾರೆ.
Hi madam. ನೋಡಿ, ಇವರೆಲ್ಲ ಉತ್ತಮವಾದ ದೃಶ್ಯವನ್ನ ಇವತ್ತು ನಿಮ್ಗೆ ಮಾಡಿದ್ದಾರೆ. ನಿಮ್ಮ ಈ ಒಂದು ಕಿರುಚಿತ್ರ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ನಾನು ಹಾರೈಸ್ತಿದ್ದೇನೆ ಗಣೇಶ್ ಅವರು.
ಆಗಿದ್ರಲ್ಲ, ಈಗೇನಾಯ್ತು? ನಟರಾಜ್ ಸರ್, ಆರಾಮಿದ್ದೀರಾ?
ನೋಡಿದ್ರಲ್ಲ ಸ್ನೇಹಿತರೆ, ಇಂದಿನ ಈ ಒಂದು ಕಿರುಚಿತ್ರದ ಒಂದು ಶೂಟಿಂಗನ್ನು ಹಾಗೂ ಗಣೇಶ್ ಕಣ್ಣೂರ್ನವರ ನಿರ್ದೇಶನದಲ್ಲಿ ನಡೀತಿರುವ ಈ ಚಿತ್ರವನ್ನು ನೀವೆಲ್ಲ ನೋಡಿ, ಹಾಗೆಯೇ ಈ ಚಿತ್ರತಂಡವನ್ನು ಗೆಲ್ಲಿಸಿ. ಎಲ್ರಿಗೂ ಶುಭವಾಗಲಿ. ಬಾಯ್.